ನನ್ನ ಎಲ್ಲ ಪ್ರಿಯ ಕನ್ನಡಿಗರಿಗೂ ಶುಭೋದಯ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಹತ್ರ ಬರ್ತಾ ಇದ್ದೆ ಅಂದರೆ ಏನೋ ಒಂದು ಸಮಾರಂಭ, ಎಲ್ಲರ ಮನೆಯಲ್ಲೂ ಆಚರಣೆ ಸಮಾರಂಭ, ಎಲ್ಲರೂ ನೀಟ್ ಕ್ಲೀನಿಂಗು ಎಲ್ಲನೂ ಮುಂದುವರೆದು ಬಿಡ್ತಾರೆ. ಹಾಗೆ ನಮ್ಮನೆಯಲ್ಲೂ ಸಹ ಕ್ಲೀನಿಂಗ್ ಸ್ಟಾರ್ಟ್ ಆಯಿತು. ಕಿಚನ್ ರೂಮ್ ಅಂತೆ, ಸಂಪು, ಮೆಟ್ಲು ಎಲ್ಲನೂ ತೊಳೆದು ನೀಟ್. ಯಾಕಂದರೆ ವರ್ಷ ವರ್ಷ ಮನೇಲಿ ಕೂರಿಸ್ತಾ ಇದ್ವಿ. ಈ ವರ್ಷ ನಮ್ಮದು ಶಾಪ್ ಮಾಡಿದ್ದೀವಿ ವಾಟ್ರ್ ಫಿಲ್ಟರ್ದು. ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಈಗ ಲಕ್ಷ್ಮೀ ಪೂಜೆ ಅಲ್ಲಿ ಮಾಡ್ತಾಯಿದ್ದೀನಿ. ಹಂಗಂತ ಮನೇಲಿ ಮಾಡೋಕ್ಕೆ ಬಿಡೋಕ್ಕಾಗಲ್ಲ. ಪ್ರತಿ ವರ್ಷವೂ ಪ್ರತಿ ಹಬ್ಬದಲ್ಲೂ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ. ಎಲ್ಲರೂ ಮಾಡಲೇಬೇಕಲ್ವ ಅದು ಅಂತ. ಹಾಗಾಗಿ ನೋಡಿರಿ, ಅಪ್ಪ ತೊಳಿತಿದ್ದಾರೆ ಅಂತ ಹೇಳಿ ಮಗಳು ಸಹ ಸಂಪ್ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸಂಪ್ ಆಗಾಗ ತೊಳಿತಾ ಇರಬೇಕು, ಯಾಕಂದರೆ ತುಂಬ ಕ್ರಿಮಿಕೀಟಗಳು, ಧೂಳು, ಗೊತ್ತು ಮಳೆಗಾಲದಲ್ಲಿ ತುಂಬ ಕೆಟ್ಟ ನೀರು ಬರುತ್ತೆ. ಹಾಗಾಗಿ ಅವ್ರು ಹೊರಗೆ ಮಾಡ್ತಾಯಿದ್ರು, ನಾನು ಒಳಗೆ ಮಾಡ್ತಾಯಿದ್ದೆ. ಆಮೇಲೆ ಎಲ್ಲ ಮುಗಿಸ್ಕೊಂಡು ನೀಟ್ ಆದಮೇಲೆ ಮತ್ತೆ ಶಾಪಿಂಗ್. ನಮ್ಮ ಬೆಸ್ಟ್ BSC Channabasappa ನಿಮಗೆಲ್ಲರಿಗೂ ಗೊತ್ತು. ಅಲ್ಲೇ ನಾನು ಯಾವಾಗಲೂ ಶಾಪಿಂಗ್ ಮಾಡೋದು. ಅಲ್ಲೇ ಹೋಗಿ ಮಕ್ಕಳಿಗೂ ಮತ್ತು ಲಕ್ಷ್ಮೀ ದೇವಿಗೆ ಸೀರೆ, ಮಕ್ಳಿಗೆ ಬಟ್ಟೆ ಎಲ್ಲ ಪೂಜೆ ಮಾಡಿಕೊಂಡು ಮಾಡಾದಮೇಲೆ ಮೊದಲನೇ ದಿನ ನರಕ ಚತುರ್ದಶಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಸಗಣಿ ಮೇಲೆ ದೀಪನ ಹಚ್ಚಿದರೆ ತುಂಬ ಒಳ್ಳೆಯದು. ಹಂಗಾಗಿ ನಾನು ನಮ್ಮ ಊರು, ನಮ್ಮನೆ ಪಕ್ಕದಲ್ಲೇ ಒಂದು ಹಳ್ಳಿ ಇದೆ, ಆ ಹಳ್ಳಿಯಿಂದ ತೊಗೊಂಬಂದು ಸಗಣಿ ಹಚ್ಚಿ ಮಾಡಿ ಮುಟ್ಟೋಕ್ಕೆ ಮಾಡೋಕ್ಕೆಲ್ಲ ಅಸಹ್ಯ ಪಡ್ತಾರೆ. ನಮ್ಮ ವಿಭೂತಿಯನ್ನು ನಾವು ಹಣೆಗೆ ಹಚ್ತೀವಲ್ಲ, ಅದನ್ನು ಸಹ ನಾವು ಸಗಣಿಯಿಂದನೇ ಮಾಡಿರ್ತಾರೆ. ಹಾಗಾಗಿ ಫಸ್ಟ್ ಹೊಸಲು ಪೂಜೆ ಎಲ್ಲ ಮಾಡ್ಕೊಂಬಂದಮೇಲೆ ಮತ್ತೆ ದೇವ್ರ ಮನೆಗೆ ಬಂದು ದೇವ್ರ ಮನೆಯದೆಲ್ಲ ಸ್ವಲ್ಪ ಎಲ್ಲ ಒರೆಸಿ ನೀಟಾಗಿ ಮಾಡಿ ಗೋಮೂತ್ರದಿಂದ ಎಲ್ಲ ಒರೆಸಿ ಅಲ್ಲಿ ದೇವ್ರ ಮನೆ ಎಲ್ಲ ಪೂಜೆ ಮಾಡ್ಕೋಬೇಕಲ್ವ. ಹಾಗಾಗಿ ಎಲ್ಲ ದೇವ್ರ ಸಾಮಾನು ತೊಳೆದು ಕಾಮಾಕ್ಷಿ ದೀಪವನ್ನು ತೊಳೆದು ಅಲ್ಲಿ ಸಹ ದೀಪವನ್ನು ಹಚ್ಚಿ ಬೆಳಗಿ ಎಲ್ಲವನ್ನು ಮನೆಯಲ್ಲಿ ಕೊಟ್ಟು ಆಮೇಲೆ ಶಾಪಿಗೆ ಹೋಗಿ ಶಾಪಲ್ಲಿ ಸಹ ರಂಗೋಲಿ ಹಾಕಿ ಅಲ್ಲಿ ಸಹ ಪೂಜೆ ಮಾಡಿ ದೀಪ ಹಚ್ಚಿ ಲೋಬಾನ. ಇನ್ನು ಅಲ್ಲೆಲ್ಲ ಶಾಪಲ್ಲಿ ಪೂಜೆ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದು ನಮಗೂ ನಮ್ಮೆಲ್ಲ ಚಾನಲ್ ಸಬ್ಸ್ಕ್ರೈಬರ್ಸಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಮನೆಗೆ ಬಂದ್ವಿ. ಇನ್ನು ತಿರ್ಮನ್ ದಿವಸ ಎರಡನೇ ದಿನ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ಮತ್ತೆ ರಂಗೋಲಿ ಹಾಕಿ ಮತ್ತೆ ದೀಪ ಹಚ್ಚಿ ಮತ್ತೆ ನಿಂಬೆಹಣ್ಣೆಲ್ಲ ದೃಷ್ಟಿ ತೆಗೆದು ಕೊಯ್ದು ಇಟ್ಟು ಮನೆ ದೇವ್ರಿಗೆ ಪೂಜೆ ಮಾಡಿದೆ. ಇದು ನಾನು ಶಿರಡಿಗೆ ಹೋದಾಗ ತೊಗೊಂಡಿದ್ದು ಲೈಟ್ ಪೀಸಸ್ಸು ತುಂಬ ಹಾಲ್ ಹ್ಯಾಂಗಿಂಗ್ ತುಂಬ ಚೆನ್ನಾಗಿದೆ. ಹಾಗಾಗಿ ಅದನ್ನು ಇವಾಗ ದೀಪಾವಳಿ ಅಲ್ವಾ, ಆ ದೀಪ ಅದನ್ನು ಹೆಂಗೂ ಬೆಳಕಿರುತ್ತೆ ಅಂತ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಎರಡನೇ ದಿನ ಪೂಜೆ ಮುಗಿಸ್ಕೊಂಡು ತಿಂಡಿಗೆ ರೆಡಿ ಮಾಡಿಕೊಂಡು ಎಲ್ಲ ಆಯಿತು. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಚೆನ್ನಾಗಿ ದೀಪಾವಳಿ ಆಚರಿಸಿ ಹುಷಾರು. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.